ಪ್ರತಾಪ್ ಸಿಂಹರು ಎರಡು ಸಾರಿ ಗೆದ್ದು ಮೈಸೂರು ಅಭಿವೃದ್ಧಿ ಮಾಡುವುದನ್ನು ನಾನು ಕಂಡಂಗೆ ಯಾವ ರಾಜಕಾರಣಿನೂ ಮಾಡಿಲ್ಲ.
ಕಾಂಪ್ರಮೈಸ್ ಪಾಲಿಟಿಕ್ಸ್ ನಡೀತಾ ಇದೆ ಮೈಸೂರಿನಲ್ಲಿ ಅಂತ
ಇದ್ರೂ ಇರ್ಬೋದು. ಯಾಕೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ಮನುಷ್ಯನಿಗೆ ಟಿಕೆಟ್ ಕೊಡ್ದಾನೆ ಸೋಲು ಅವ್ರಿಗೆ ಮಹಾರಾಜನ ಮಗನೇ ಟಿಕೆಟ್ ಕೊಟ್ರೆ ಗೆಲ್ಲಿಕ್ಕಾಗುತ್ತಾ? ಕಾಂಗ್ರೆಸ್ ಅವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮಹಾರಾಜರು ರಾಜಕಾರಣಕ್ಕೆ ಬರ್ಬಾರ್ದು, ಅವ್ರ ಕರ್ತವ್ಯ ಅವ್ರು ಮಾಡ್ಕೊ ಹೋಗ್ಬೇಕು. ರಾಜಕಾರಣಕ್ಕೆ ಬಂದು ಶ್ರೀಕಂಠ ದತ್ತ ಒಡೆಯವರು ಉದಾಹರಣೆ ಎರಡು ಸತಿ ಎಂ ಪಿ ಆದ್ರು. ನಾವು ನೋಡಿದಾಗ ಏನ್ ಮಾಡಿದ್ರು? ಯಾರಿಗೆ ಸಿಗ್ತಾರೆ ಅವ್ರು? ಅವ್ರು ನೋಡೋರು ಯಾರು? ಅವ್ರೇನು ನಮ್ಮ ಸಾಮಾನ್ಯ ಕಾರ್ಯಕರ್ತರ ಏನಾರ ಭೇಟಿ ಮಾಡಿಕ್ಕಾಗತ್ತಾ, ನೋಡಿಕ್ಕಾಗತ್ತಾ? ಗೆಲುವು ಪಾರ್ಟಿಗೆ ಕೊಡ್ಲಿಲ್ಲ ಅಂತ ಅಂದ್ಮೇಲೆ ನಾವ್ಯಾಕೆ ಈಗ ಮೈಸೂರಿನಲ್ಲಿ ಅಷ್ಟೋ ಇಷ್ಟೋ ಅಭಿವೃದ್ಧಿ ಆಗ್ತಾ ಇದೆ, ಓಲಿ ಕಾಂಗ್ರೆಸ್ ಅವ್ರು ಕೊಡಬೇಡಿ, ಸರ್ಕಾರದ ಅಭಿವೃದ್ಧಿನಾರ ಮಾಡಲಿ.
ಮತ್ತೊಂದು ಕಡೆ ಸಾಕಷ್ಟು ಪತ್ರಿಕಾಗೋಷ್ಠಿಗಳಾಗ್ತಿದೆ. ಒಕ್ಕಲಿಗ ಸಮುದಾಯದ ಒಬ್ಬ ನಾಯಕರನ್ನು ತುಳಿತಕ್ಕಂಥ ಕೆಲಸವನ್ನ ಮೈಸೂರಿನಲ್ಲಿ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ ಅನ್ನೋ ಆರೋಪ.
ಒಬ್ಬ ಒಕ್ಕಲಿಗ ನಾಯಕ ಬೆಳೀತಾ ಇದ್ದಾನೆ ದೊಡ್ಡ ಮಟ್ಟದಲ್ಲಿ ಅನ್ನೋದು ಒಂದು ಹೊಟ್ಟೆ ಕಿಚ್ಚಿದೆ, ಇಲ್ಲ ಅಂತಲ್ಲ. ಯಾರ್ಯಾರೋ ಮಾಡದೇ ಸೋಂಬೇರಿಗಳು ಕೊಟ್ಬಿಟ್ಟು ಫ್ಲೈಟಲ್ಲಿ ಹೋಗಿ ಡೆಲ್ಲಿನಲ್ಲಿ ಎ ಸಿ ರೂಮಲ್ಲಿ ಕುಂತ್ಕೊಂಡು ಮಜಾ ಮಾಡೋದಲ್ಲ. ಒಂದು ಲೆಟ್ರ್ ಬೇಡ, ಒಬ್ಬ ಎಂ ಪಿ ಮಹಾರಾಜರ ಮಗ ಗೆದ್ಬಿಟ್ರೆ ಅವ್ರ ಮುಖ ನೋಡೋಕ್ಕಾಗಲ್ಲ.
ಪ್ರತಾಪ್ ಸಿಂಹರವರಿಗೆ ಟಿಕೆಟ್ ಮಿಸ್ ಮಾಡಿ ಮೈಸೂರಿನ ರಾಜವಂಶಸ್ಥರಾದಂತಹ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ ಬಿಜೆಪಿ ಮಣೆ ಹಾಕ್ತಿದೆ ಅನ್ನೋ ಒಂದು ವಿಚಾರ ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇದೆ. ಈ ಸಂಬಂಧವಾಗಿ ರಾಜ್ಯಾದ್ಯಂತ ಪರ ವಿರೋಧ ಪೋಸ್ಟ್ಗಳು ಆಗ್ತವೆ. ಪ್ರತಾಪ್ ಸಿಂಹರವರು ಬೇರೆ ಕ್ಷೇತ್ರದಿಂದ ಬಂದು ಸ್ಪರ್ಧೆ ಮಾಡಿ ಅನ್ನೋ ಕೂಗು ಕೂಡ ಹಬ್ಬಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಹಿರಿಯ ರಾಜಕಾರಣಿ, ಸುದೀರ್ಘವಾಗಿ ನಲವತ್ತು ವರ್ಷಗಳಿಂದ ರಾಜಕಾರಣವನ್ನು ಹತ್ತಿರದಿಂದ ನೋಡ್ಕೊಂಡು ಬಂದಂತಹ ಜೆ ಡಿ ಎಸ್ನ ಮುಖಂಡರು ಮತ್ತು ಬೆಳವಾಡಿ ಶಿವಮೂರ್ತಿರವರು ನಮ್ಮೊಟ್ಟಿಗಿದ್ರೆ ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸುದೀರ್ಘ ರಾಜಕಾರಣದಲ್ಲಿ ಸಾಕಷ್ಟು ಸಂಸದರನ್ನ ನೋಡಿದ್ರಿ ನೀವು ಮೈಸೂರಿನಲ್ಲಿ. ಈಗ ಪ್ರತಾಪ್ ಸಿಂಹರವ್ರಿಗೆ ಟಿಕೆಟ್ ಮಿಸ್ ಮಾಡಿ ರಾಜವಂಶಸ್ಥರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒಂದು ನಿರ್ಧಾರವನ್ನು ಹೈಕಮಾಂಡ್ ಮಾಡಿದೆ ಅನ್ನೋ ಮಾತು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನಿಮ್ಮ ಒಪಿನಿಯನ್ ಏನಂತ?
ನೋಡ್ರಿ, ನಾನು ನಲವತ್ತು ವರ್ಷದಿಂದಲೂ ರಾಜಕಾರಣದಲ್ಲಿ ಬಂದಿದ್ದೀನಿ, ಎಷ್ಟೋ ಎಂ ಪಿಗಳು ನೋಡಿದ್ದೀನಿ. ಶ್ರೀಕಂಠದತ್ತ ಒಡೆಯವರು ಕೂಡ ಎಂ ಪಿ ಆದದ್ದು ನೋಡಿದ್ದೀನಿ. ಅವರು ಏನು ಕೆಲಸ ಮಾಡಿದ್ದಾರೆ ಅಂತಲೂ ಗೊತ್ತು. ಯಾಕೆ ಅಂತಂದರೆ ಮಹಾರಾಜರು ರಾಜಕಾರಣಕ್ಕೆ ಬರಬಾರ್ದು, ಅವರು ಆರಾಮಾಗಿ ಸಾರ್ವಜನಿಕರು ಏನಿದೆ ಅವ್ರ ಕರ್ತವ್ಯ ಅವ್ರು ಮಾಡ್ಕೊ ಹೋಗ್ಬೇಕು. ರಾಜಕಾರಣಕ್ಕೆ ಬಂದು ಶ್ರೀಕಂಠದತ್ತ ಒಡೆಯವರು ಉದಾಹರಣೆ ಎರಡು ಸತಿ ಎಂ ಪಿ ಆದರು. ನಾವು ನೋಡಿದಾಗ ಏನು ಮಾಡಿದ್ರು? ಯಾರಿಗೆ ಸಿಗ್ತಾರೆ ಅವರು? ಅವ್ರು ನೋಡೋರು ಯಾರು? ಅವ್ರೇನು ನಮ್ಮ ಸಾಮಾನ್ಯ ಕಾರ್ಯಕರ್ತರ ಏನಾರ ಭೇಟಿ ಮಾಡೋಕ್ಕಾಗತ್ತಾ, ನೋಡಿಕ್ಕಾಗತ್ತಾ? ಮನೆ ಒಳಗಡೆ ಹೋಗಿ ಸೇರ್ಕೊಳ್ಳೋದಲ್ಲಿ ಅವ್ರು ಅವ್ರ ಬಾಗ್ಲ ಹತ್ರ ಹೋಗ್ಬೇಕಾಗತ್ತಾ? ಕುದುರೆಗಳು ಇರ್ತವೆ, ಸೈನಿಕರು ಇರ್ತಾರೆ, ಅವ್ರು ನೋಡ್ಕೊ ಬರ್ಬೇಕಷ್ಟೇ. ಅದೇ ಪ್ರತಾಪ್ ಸಿಂಹರು ನಾನು ನೋಡ್ಬಿಟ್ಟು ನೋಡಿ, ನಾನು ರಾಜಕಾರಣದಲ್ಲಿ ನಾನು ಜೆ ಡಿ ಎಸ್ ಬಿಟ್ಟರೆ ನನಗೆ ಬೇಕಾದಷ್ಟು ಒತ್ತಡ ಬಂದರೂ ಯಾವ ಪಕ್ಷಕ್ಕೂ ಹೋಗಿಲ್ಲ.
ಸಿದ್ದರಾ ಸಿದ್ದರಾಮಯ್ಯನವರೇ ಕರೆದಿದ್ರಂತೆ ಲಾಸ್ಟ್ ಚುನಾವಣೆಯಲ್ಲಿ ನಿಮ್ಮನ್ನ ಕಾಂಗ್ರೆಸ್ಗೆ ಬನ್ನಿ ಅಭ್ಯರ್ಥಿ ಮಾಡ್ತೀವಿ ಅಂತೇಳಿ.
ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೆಂಟಲ್ಲೂ ಮಾತಾಡಿದ್ದೀವಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಮಾತಾಡಿದ್ದೀವಿ. ನಾನು ಪಕ್ಷ ಬಿಟ್ಟು ನಾನು ಹೋಗಿಲ್ಲ.
ಪಕ್ಷ ನಿಷ್ಠೆ ಬಿಟ್ಟಿಲ್ಲ.
ಆದರೆ ಮೈಸೂರಿನಲ್ಲಿ ಯಾವ ಊರಿಂದಾರ ಬರಲಿ, ಮಂಗಳೂರಿಂದನ ಬರಲಿ, ಚಿಕ್ಕಮಗಳೂರು ಎಲ್ಲಾರ ಬರಲಿ, ಪ್ರತಾಪ್ ಸಿಂಹರು ಎರಡು ಸಾರಿ ಗೆದ್ದು ಮೈಸೂರು ಅಭಿವೃದ್ಧಿ ಮಾಡೋದ ನಾನು ಕಂಡಂಗೆ ಯಾವ ರಾಜಕಾರಣಿನೂ ಮಾಡಿಲ್ಲ. ಸಾರಾ ಸೆಕ್ಟಾಗಿ ಹೇಳ್ತೀನಿ ನಾನು ಎಂ ಪಿಗಳಲ್ಲಿ. ಇವತ್ತು ಮೈಸೂರಿಗೆ ಬೆಂಗಳೂರು ಎಷ್ಟು ಬೋರ್ಡು ಎಷ್ಟು ಟ್ರೈನ್ಗಳು ಬರ್ತವೆ, ಇಂಟಿ ಬೇರೆ ಸ್ಟೇಟ್ಗಳಿಗೆಲ್ಲ ಟ್ರೈನ್ ಲಿಂಕ್ ಕೊಟ್ಟಿದ್ದಾರೆ. ನೀವು ಎಲ್ಲಿ ಯಾವ ರಾಜ್ಯಗಳಿಗೆ ಮೊದಲೆಲ್ಲಿದ್ದು ಯಾವ ಟ್ರೈನ್ಗಳು ಓಡಾಡ್ತಿದ್ದೋ, ಈಗ ಪ್ರತಾಪ್ ಸಿಂಹರು ಬಂದಮೇಲೆ ಒಂದೇ ಮಾತ್ರ ನಮ್ಗೆ ಎರಡು ಟ್ರೈನ್ ಬಂತು. ಆಮೇಲೆ ಇಲ್ಲಿ ನಮ್ಮ ನಾಗನಹಳ್ಳಿ ಹತ್ರ ಇಂಜನ್ ಪ್ಲ್ಯಾಂಟ್ಗೆಲ್ಲ ಮಾಡಿಕೊಟ್ರು, ಅದು ಬೇಡ. ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಸೇವೆ ಮಾಡಿದ್ರಲ್ಲ, ಒಂದೂವರೆ ಗಂಟೆ ಆ ಟ್ರಾಫಿಕಲ್ಲಿ ನಾವು ಬಂದು ಬೆಂಗಳೂರು ಮೈಸೂರಿಗೂ ಬೇಜಾರಾಗ್ಬಿಡೋದು, ಏನಪ್ಪ ಈ ಟ್ರಾಫಿಕಲ್ಲಿ ಅಂತ.
ಒಂದಿನ ಆಗೋದು
ಇವತ್ತು ನೀರು ಕುಡ್ದಂಗೆ ಬರ್ತದೆ, ಒಂದೂವರೆ ಗಂಟೆ ಟೈಮ್ಗೆ ನಾವು ಮೈಸೂರಿಗೆ ಬಂದು ತಲುಪ್ತೀವಿ. ಅದಾಯ್ತಾ. ಈಗ ಎಕ್ಸ್ಪ್ರೆಸ್ ಸೇವೆ ಕುಶಾಲನಗರ ಯಾರು ಏನು ಮಾಡ್ತಾರೆ, ಇವತ್ತು ನಮ್ಮ ಅಲ್ಲಿ ರೈತರು ಮಳೆ ಇಲ್ದೇ ಸಾಯ್ತಾಯಿದ್ರು.
ಎಕ್ಸ್ಪೀರಿಯನ್ಸ್
ಒಂದೊಂದು ಎಕರೆಗೆ ತೊಂಬತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ದುಡ್ಡು ಕೊಡಿಸ್ತಾ ಇದ್ದಾರೆ ಎಕ್ಸ್ಪ್ರೆಸ್ ಹೈವೇ ಹೋಗೋ ರೋಡಲ್ಲಿ, ರೋಡ್ಗೆ. ಅದಾಯ್ತಾ. ಆ ರೋಡ್ ಹೋಗೋ ಜಾಗದಲ್ಲಿ ಕುಶಾಲನಗರ ಮಂಗಳೂರಿಗೆ ಮತ್ತು ಮಡಿಕೇರಿಗೆ ಹೋಗೋರು ಟೂರಿಸಮ್ ಪ್ಲೇಸ್ ಅಭಿವೃದ್ಧಿ ಎಲ್ಲ ನೋಡಲಿಕ್ಕೆ ಎಲ್ಲ ಎಲ್ಲಿ ರೋಡ್ ಹೋಯ್ತದ ಅಲ್ಲೆಲ್ಲ ಒಂದು ಎಕರೆ ಎರಡು ಎಕರೆ ಪರ್ಚೇಸ್ ಮಾಡ್ತಾಯಿದ್ರು. ಇವತ್ತು ರೈತರುಗಳು ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಕೊಟ್ಟು ಒಂದೊಂದು ಎಕರೆ ಸಾಫ್ಟ್ವೇರ್ ಕಂಪ್ನಿ ಇಂಜಿನಿಯರ್ಸ್ ಅಲ್ಲಿ ಒಂದು ಓ ಅವರ ಒಂದು ಗೆಸ್ಟ್ ಹೌಸ್ ಮಾಡ್ಕೊಂಡು ಅಲ್ಲಿ ಒಂದೊಂದು ಎಕರೆ ಅರ್ಧ ಎಕರೆ ಜಮೀನು ತಗೊಂಡು ರೈತರುಗಳಿಗೆ ಇಲ್ಲಿಂದ ಕುಶಾಲನಗರ ಗಂಟಲು ಒಳ್ಳೆ ಭೂಮಿಗೆ ಒಳ್ಳೆ ಬೇಡಿಕೆ ಇದೆ. ಹಂಗಾಗಿ ಈ ಏರ್ಪೋರ್ಟ್ಸ್ ಇರ್ಬೋದು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಪ್ರತಾಪ್ ಸಿಂಹರು ಅದು ಯಾವುದೇ ಪಾರ್ಟಿ ಇರಲಿ, ನಾನು ಅವ್ರನ್ನ ಮೆಚ್ಚುತ್ತೀನಿ ಡೆವಲಪ್ಮೆಂಟ್ ವಿಚಾರದಲ್ಲಿ.
ಡೆವಲಪ್ಮೆಂಟ್ ವಿಚಾರದಲ್ಲಿ.
ಸುಮ್ಮನೆ ಈ ಮಹಾರಾಜರ ಮಗನಿಗೆ ಕೊಟ್ಬಿಟ್ಟು ಅವ್ರು ಏನು ಮಾಡೋಕ್ಕಾಗುತ್ತೆ ಪಾಪ. ಇರ್ಬೋದು, ಮಹಾರಾಜರ ಬಗ್ಗೆ ನಮ್ಗೆ ಅಭಿಮಾನ ಇದೆ.
ಅಲ್ಲ, ಕೆಲವರು ಪೋಸ್ಟ್ ಆಗ್ತಾ ಇದ್ದಾರೆ ಸರ್, ನೀವು ನೋಡಿರ್ಬೋದು.
ಅವರೇ
ಮಹಾರಾಜರು ಮಹಾರಾಜರಾಗಿದ್ದೀರಿ, ಅದೇ ರೀತಿ ಗೌರವ ಉಳಿಸ್ಕೊಳ್ಳಿ. ಮಹಾರಾಜರು ಬಂದು ಇವ್ರ ಹತ್ರ ಮಂತ್ರಿಯಾಗಿ ಏನು ಮಾಡೋದಿದೆ ನೀವು? ಯಾರೋ ಒಬ್ರು ಮಿನಿಸ್ಟ್ರು ಬರ್ತಾರೆ ಕೇಂದ್ರದಿಂದ, ಅವ್ರಿಗೆ ಹೂಗುಚ್ಚ ಇಟ್ಕೊಂಡು ಏರ್ಪೋರ್ಟಲ್ಲಿ ಕಾಯ್ಕೊಂಡು ಮಹಾರಾಜರು ನಿಂತ್ಕೊಳ್ಳೋಕ್ಕಾಗತ್ತಾ? ನಿಮ್ಗೆ ಏನಕ್ಕೆ ರಾಜಕೀಯ ಅನ್ನೋದೊಂದು ಪೋಸ್ಟ್ ಕೂಡ ಆಗ್ತಿದ್ದಾರೆ.
ಇಲ್ಲ, ನಾನು ವಾಟ್ಸಪ್ಪಲ್ಲಿ ನೋಡಿದೆ, ಮಹಾರಾಜರು ಮಹಾರಾಜರಂಗೆ ಇರಬೇಕು, ರಾಜಕೀಯಕ್ಕೆ ಬರಬಾರ್ದು, ಅವ್ರಿಗೆ ಗೌರವೇ ಇಲ್ಲ ಅಂತ ಹೇಳಿದ್ದಾರೆ. ಫೇಸ್ ವಾಟ್ಸ್ ಫೇಸ್ಬುಕ್ಕಲ್ಲಿ ನಾನು ಮೊಬೈಲಲ್ಲಿ ನೋಡಿದೆ, ಕರೆಕ್ಟ್ ಅವ್ರಿಗೆ ಹೇಳಿರೋದು ಕರೆಕ್ಟು. ಯಾಕೆ ಅಂತಂದರೆ ಇವತ್ತು ಅವ್ರಿಗೆ ಎಷ್ಟು ಬೆಲೆ ಇದೆ ಮಹಾರಾಜರು ಅಂತಂದರೆ, ನಮ್ಮ ಮಹಾರಾಜರು ದೇವ್ರ ಸಮಾನ ನೋಡ್ತಾರೆ.
ಕೈ ಮುಗಿತಾರೆ
ಈ ರಾಜಕೀಯಕ್ಕೆ ಬಂದು ಯಾಕೆ, ಅದರಿಂದ ಕಾಂಗ್ರೆಸ್ನವ್ರಿಗೆ ಅನುಕೂಲ ಮಾಡಿಕ್ ಮಾಡ್ತಾಯಿದ್ದಾರೆ. ಬಿ ಜೆ ಪಿಯವರ ಲೀಡ್ರುಗಳೇ ಪ್ರತಾಪ್ ಸಿಂಹನವ್ರನ್ನ ಟಿಕೆಟ್ ತಪ್ಪಿಸ್ತಾ ಇರೋದು ಅಂತ ಈಗೆಲ್ಲ ಈಗ ಕೇಳಿ ಬರ್ತಾ ಇರೋದು ಪ್ರತಾಪ್ ಸಿಂಹ ಅವರು ಫೈಟ್ ಕೊಡೋರು ಅವರೇ ಕಾಂಗ್ರೆಸ್ಗೆ.
ಗೆಲ್ಲೋರು
ಅವರಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಯಾರಾಗ ಮಹಾರಾಜರ ಮಗ ಹಾಕೋರು ಗೆಲ್ಲಿಕ್ಕಾಗಲ್ಲ.
ಕಾಂಗ್ರೆಸ್ ಬಿಜೆಪಿ
ಮಹಾರಾಜರನ್ನೂ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಬರೋದು. ಇದು ನಾನಿವತ್ತು ಒಬ್ಬ ಸಣ್ಣ ರಾಜಕಾರಣಿ ಇರಬೇಕು, ಬರೆದು ಮಡಿಕೊಳ್ಳಿ, ಇವ್ರಿವ್ರು ತಿಕ್ಕಾಡ್ತಲ್ಲಿ ಮೈಸೂರು ಅಭಿವೃದ್ಧಿ ಆಗೋದು ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ. ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮಟ್ಟ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕರ್ತಿದ್ದರೆ ಈ ಮೇಲ್ ಲೀಡ್ರುಗಳೇ ಹೊಟ್ಟೆ ಕಿಚ್ಪಟ್ಟು ಅವ್ರಿಗೆ ಟಿಕೆಟ್ ತಪ್ಪಿಸ್ತಾ ಇದ್ದಾರೆ ಅಂತ ನಮಗೆ ಬಂದರು ಮಾಹಿತಿ.
ಯಂಗ್ಸ್ಟರ್ಗಳಿದ್ದಾರೆ,
ಯಾಕೆ ಅಂತಂದರೆ ಒಬ್ಬ ನಿಷ್ಠೆವಂತ ಅವರೇನೋ ರಿಯಲ್ ಎಸ್ಟೇಟಲ್ಲೋ ಇನ್ನೊಂದರಲ್ಲೋ ಇನ್ನೊಂದರಲ್ಲೋ ನಮಗೆ ಗೊತ್ತಿದ್ದಂಗೆ ಅವೇನೂ ಇಲ್ಲ, ಕೆಲಸ ಮಾಡ್ತಾಯಿದ್ದಾರೆ. ಮೈಸೂರಿಗೆ ಒಳ್ಳೊಳ್ಳೆ ರೋಡ್ ಇರ್ಬೋದು, ಟ್ರೈನ್ಗಳಿರ್ಬೋದು, ಆ ನಂಜನಗೂಡದ ಎಕ್ಸ್ಪೋರ್ಟು ಇವ್ರಿಗೆ ಯಾರಿಗಾರ ಇತ್ತ ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು ಎಷ್ಟು ಕೋಟಿ ಇತ್ತ ಇದ್ದಾರೆ.
ಎಕ್ಸ್ಪೋರ್ಟ್ ಇಂಪೋರ್ಟ್ಗೂ ಆಗಿದೆ ಈಗ ಕರ್ಪೂರ
ಎಕ್ಸಿಬಿಷನ್ಗೆ ಎಂಬತ್ತು ಕೋಟಿ ಕೊಡಿಸಿದ್ದಾರೆ. ಅಂಬ್ರೇತ ಕುಡಿಯೋ ನೀರು, ಇಷ್ಟೆಲ್ಲ ಅವರು ಇಲ್ಲೇ ನಮ್ಮ ಬೆಳವಾಡಿನಲ್ಲೇ ನೂ ಸರ್ವೆ ನಂಬರ್ ನೂರ ಇಪ್ಪತ್ತರ ಜವಳಿ ಪಾರ್ಕ್ ಮಾಡಿಸ್ತಾ ಇದ್ದಾರೆ. ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಸಿ ಕ್ರಿಕೆಟ್ ಸ್ಟೇಡಿಯಂ ಮಾಡ್ತಾಯಿದ್ದಾರೆ. ಇವು ಇವ್ರು ಯಾವ ರಾಜಕಾರಣಿಗಳಿಗೂ ಅದು ತಲೆಯಲ್ಲಿಲ್ಲ. ಮುಂದಲ ಆಲೋಚನೆ ಮೇಲೆ Mysuru development, tourism development, industrial area ತರಲಿಕ್ಕೆ ಅವ್ರು ಮಾಡ್ತಾಯಿರೋದು ಒಳ್ಳೆ ಚೆನ್ನಾಗಿದೆ. ನಾನು ನಮ್ಮ ಕಾಂಗ್ರೆಸ್ ಲೀಡ್ರುಗಳಿಗೋಸ್ಕರ ಇವರು ಇವರು ಒಳಗೆ ಏನೋ ಮಾತಾಡ್ಕೊಂಡು ಕಾಂಗ್ರೆಸ್ ಗೆಲ್
ಏನು ಫಿಕ್ಸಿಂಗ್ ಆಗಿದ್ದಾರೆ ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ನಾಯಕರು ಮತ್ತು ಬಿಜೆಪಿ ನಾಯಕರು ಒಪ್ಪಂದದ ರಾಜಕಾರಣ ಮಾಡ್ತಿದ್ದಾರೆ, ಅದಕ್ಕೆ ಬಲಿಪಶು ಆಗ್ತಿದ್ದೀನಿ ಅಂತೇಳಿ ಕಣ್ಣೀರು ಹಾಕ್ತಾ ಇದ್ರು ಪ್ರತಾಪ್ ಸಿಂಹ. ಕಾಂಪ್ರಮೈಸ್ ಪಾಲಿಟಿಕ್ಸ್ ನಡೀತಾ ಇದೆ ಮೈಸೂರಿನಲ್ಲಿ ಅಂತ
ಇದ್ರೂ ಇರ್ಬೋದು. ಯಾಕೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ಮನುಷ್ಯನಿಗೆ ಟಿಕೆಟ್ ಕೊಡ್ದೇ ಸೋಲು ಅವ್ರಿಗೆ ಮಹಾರಾಜನ ಮಗನೇ ಟಿಕೆಟ್ ಕೊಟ್ಟರೆ ಗೆಲ್ಲಿಕ್ಕಾಗುತ್ತಾ? ಕಾಂಗ್ರೆಸ್ನವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನನ್ನ ಪ್ರಕಾರ ಇವರು ಇವಾಗಲೂ ಕೂಡ ಎಚ್ಚರಿಸ್ಕೋಬೇಕು ಬಿ ಜೆ ಪಿಯವರು. ಪ್ರತಾಪ್ ಸಿಂಹ ಅವ್ರು ಕೊಟ್ಟರೆ ಕಾಂಗ್ರೆಸ್ಗೂ ಫೈಟ್ ಮಾಡ್ಕೊಂಡು ಗೆದ್ಕೊಬರ್ತಾರೆ.
ನಿಮ್ಮ ನಿಲುವೇನು ಅಂತ ಜೆ ಡಿ ಎಸ್ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿದ್ದೀರಾ? ಯಾಕೆಂದ್ರೆ ಮೈಸೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲನ್ನ ಗೆಲುವನ್ನ ನಿರ್ಧರಿಸ್ತಕ್ಕಂಥ ತಾಕತ್ತಿರೋದೇ ಜೆ ಡಿ ಎಸ್ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ.
ಗೆಲುವು ಪಾರ್ಟಿಗೆ ಕೊಡಲಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಈಗ ಮೈಸೂರಿನಲ್ಲಿ ಅಷ್ಟೋ ಇಷ್ಟೋ ಅಭಿವೃದ್ಧಿ ಆಗ್ತಾಯಿದೆ, ಓಲಿ ಕಾಂಗ್ರೆಸ್ಗೆ ಕೊಡೋಬಿಡಿ, ಸರ್ಕಾರದ ಅಭಿವೃದ್ಧಿನಾರ ಮಾಡಲಿ. ಮತ್ತು ಇದೇನು ಮಾಡ್ತೀರಾ? ಅರ್ಥ ಮಾಡ್ಕೊಳ್ಳಿ, ಬಿ ಜೆ ಪಿಯವ್ರಿಗೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಅಲ್ಲ ಸರ್, ಈ ವಿಚಾರದಲ್ಲಿ ಯಾಕಂದ್ರೆ ನೀವು ಪಕ್ಷದ ನಿಷ್ಠೆ ವಿಚಾರದಲ್ಲಿ ಎರಡು ಬಾರಿ ಎಮ್ ಎಲ್ ಎಗೆ ಸ್ಪರ್ಧೆ ಮಾಡಿ ಅಂತೇಳಿ ಕರೆದ್ರು ನೀವು ಹೋಗಲಿಲ್ಲ. ಕುಮಾರಣ್ಣನೇ ನಾಯಕರು, ದೇವೇಗೌಡರವರೇ ನಮ್ಮ ನಾಯಕರು ಅಂತೇಳಿ ಪಕ್ಷ ನಿಷ್ಠೆಯನ್ನು ಮರೆದು ನೀವು ತ್ಯಾಗ ಮಾಡಿದವರು ಸಾಕಷ್ಟು ಸ್ಥಾನಗಳನ್ನು. ಈ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರವ್ರಿಗೆ ನಿಮ್ಮ ರಾಜ್ಯದ ನಾಯಕರುಗಳಿಗೆ ಏನು ಮನವಿ ಮಾಡ್ತೀರಾ ಅಂತೇಳಿ, ಮೈಸೂರಿನ ಪರಿಸ್ಥಿತಿ ಒಂದು ಕಡೆ ಪ್ರತಾಪ್ ಸಿಂಹರವರು ಬಿ ಜೆ ಪಿ ಅಭ್ಯರ್ಥಿಯ ಕೆಲಸ ಮಾಡಿದ್ರು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಸಾಕಷ್ಟು ಪತ್ರಿಕಾಗೋಷ್ಠಿಗಳಾಗ್ತಿದೆ. ಒಕ್ಕಲಿಗ ಸಮುದಾಯದ ಒಬ್ಬ ನಾಯಕರನ್ನು ತುಣಿತಕ್ಕಂಥ ಕೆಲಸವನ್ನ ಮೈಸೂರಿನಲ್ಲಿ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ ಅನ್ನೋ ಆರೋಪ.
ಒಬ್ಬ ಒಕ್ಕಲಿಗ ನಾಯಕ ಬೆಳೀತಾ ಇದ್ದಾನೆ ದೊಡ್ಡ ಮಟ್ಟದಲ್ಲಿ, ಅನ್ನೋದು ಒಂದು ಹೊಟ್ಟೆ ಕಿಚ್ಚಿದೆ, ಇಲ್ಲ ಅಂತಲ್ಲ. ಆಮೇಲೆ ನೀವು ಹೇಳಿದ್ರಲ್ಲ ಕಾಂಗ್ರೆಸ್ನವ್ರಿಗೆ ಬೆಂಬಲ ಕೊಡ್ತೀರಿ ಅಂತಲ್ಲ, ಕಳಿಸ್ರಿ ಕಾಮ್ ಕಾಂಗ್ರೆಸ್ನವ್ರಿಗೆ. ನಮ್ಮನೆ ಕರೆದು ವಿಜಯಶಂಕರ್ ಅವ್ರು ಕರೆದು ಕಾಂಗ್ರೆಸ್ಗೆ ಓಟ್ ಹಾಕಿ ನಾನು ಕೂಡ ಹಣ ಸಹಾಯ ಮಾಡಿಕೊಟ್ಟೆ, ನೀವು ಗೆಲ್ಬೇಕು ಸರ್ ಅಂತ. ಕಾಂಗ್ರೆಸ್ಗೆ ಓಟ್ ಹಾಕ್ತವಲ್ಲ ಹೋದ್ ಸತಿ ಮೈತ್ರಿ ಆಗಿದ್ದು. ಈ ಸತಿ ಎಂ ಪಿ ಎಲೆಕ್ಷನಲ್ಲಿ ಅವ್ರು ಏನೇ ಮಾಡಿದ್ರು ಸರಿಯಾದ ಅಭ್ಯರ್ಥಿ ಕೊಡಲಿಲ್ಲ ಅಂದರೆ ನಾವು ಜೆ ಡಿ ಎಸ್ಸಿಂದ ನಾವು ಈ ಬೇರೆ ಏನಾದರೂ ನಿರ್ಧಾರ ತಗೋಬೇಕಾಗುತ್ತೆ. ಹೌದು, ಬಿ ಜೆ ಪಿ ನಾಯಕರಿಗೆ ಹೇಳ್ತಾ ಇದ್ದೀವಿ ಹಂಡ್ರೆಡ್ ಪರ್ಸೆಂಟು. ಯಾಕೆಂದರೆ ಏನು ಕೆಲಸ ಮಾಡದೇ ಇದ್ದವ್ರು ಕೊಟ್ಬಿಟ್ಟು ರಾಜ್ಯ ದೆ- ಇದು ಮೈಸೂರು ಜಿಲ್ಲೆ ಹಾಳು ಮಾಡ್ಕೊಳ್ಳಿಕ್ಕಾಗುತ್ತಾ? ಇವಾಗ ಬಂದಿರೋ ಪ್ರತಾಪ್ ಸಿಂಹ ಅವ್ರು ಮಾಡಿದ್ರಲ್ಲ, ಆ ಕೆಲಸನಾರ ಮುಂದುವರ್ಸ್ಕೊಯ್ತಾರೆ ಆಗ ಸರಿಯಾದವ್ರು ಕೊಟ್ಟರೆ. ಈಗ ಅವರು ಕುಶಾಲನಗರ ರೋಡ್ ಇದೆಯಲ್ಲ, ಜವಾಬ್ದಾರಿ ತಗೊಳ್ಳೋರು ಯಾರು ಮಾಡೋರು? ಈಗ ರಸ್ತೆ ಸರ್ವೆ ಮಾಡಿ ಡೆವಲಪ್ ಆಗ್ತಾಯಿದೆ, ಇನ್ನು ಬೇಕಾದಷ್ಟು ಡೆವಲಪ್ಮೆಂಟ್ ವರ್ಕ್.
ನೀವು ಸುದೀರ್ಘವಾಗಿ ರಾಜಕಾರಣ ಮಾಡಿದಿರಿ, ಆ, ನಿಮ್ಮ ರಾಜಕಾರಣದ ಸ್ಟೈಲೇ ಬೇರೆ, ಅವ್ರ ರಾಜಕಾರಣದ ಸ್ಟೈಲೇ ಬೇರೆ. ನಿಮ್ಮ ಸುದೀರ್ಘವಾದ ಅನುಭವದಲ್ಲಿ ನೋಡಿದ್ರೆ ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಯುವ ರಾಜಕಾರಣಿಯನ್ನು ಸೈಡ್ಲೈನ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ್ರು ಅವ್ರವ್ರ ಫೇಸ್ಬುಕ್ನಲ್ಲಿ ಬಂದು ಭಾವುಕರಾಗಿ ಅಳೋ ಪರಿಸ್ಥಿತಿ ಬರ್ತದೆ ಅಂದರೆ ರಾಜಕಾರಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಏನು ಕತೆ ಅಂತ?
ಈಗ ಪ್ರತಾಪ್ ಸಿಂಹರು ಒಬ್ಬ ಪತ್ರಕರ್ತರು. ಅವರು ಬಂದು ಮೈಸೂರಿಗೆ ಬಂದಾಗ ಯಾವುದೋ ಕಿಚ್ಕೆ ವಿಶ್ವನಾಥ ವಿಶ್ವನಾಥ್ ಅವ್ರ ಕಿಚ್ಕೆ ನಾವು ಜೆ ಡಿ ಎಸ್ನವರು ಒಕ್ಕಲಿಗರೆಲ್ಲ ಓಟ್ ಹಾಕಿ ಗೆದ್ದರು ಹಂಡ್ರೆಡ್ ಪರ್ಸೆಂಟು.
ನಿಜ ಇದು ಫ್ಯಾಕ್ಟ್.
ಅವ್ರ ಬಾಯಿ ಬಂದಂಗೆ ನಮ್ಮ ಲೀಡ್ರುಗಳಿಗೆಲ್ಲ ಬೈತಿರೋದಕ್ಕೆ ನಾವೆಲ್ಲ ಸೇರಿ ಪ್ರತಾಪ್ ಸಿಂಹ ನೋಡಿಲ್ಲ ಮಾಡಿಲ್ಲ ಎಲ್ಲ ಗೆಲ್ಲಿಸ್ತು. ಒಳ್ಳೆ ಕೆಲಸ ಮಾಡಿದ್ರು, ಜನ ಮೆಚ್ಚುವಂಥ ಕೆಲಸ ಮಾಡಿದ್ರು. ಅವ್ರು ಯಾರೇ ಆಗಿರಲಿ ಕೆಲಸ ಮಾಡಿದರು ಮೈಸೂರಿನಲ್ಲಿ ಇಲ್ವೋ? ಇವತ್ತು ಇಂಕಲ್ ಪ್ಲೇ ಇದ್ರ ಇದರಲ್ಲಿ ಏನು ಜನಸಾಗರ ಇದೆ, ಯಾಕೆ ಬ ಯಾಕೆ ಬರ್ತಾರೆ ಹೇಳಿ? ಚೆನ್ನಾಗಿ ಕೆಲಸ ಮಾಡಿರೋದಕ್ಕೆ ಮೈಸೂರು ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ಪ್ರತಾಪ್ ಸಿಂಹ ಅವರೇ ಇರಬೇಕು ಅಂತ ನಡೀತಾ ಇದೆ. ಪಿರಿಯಾಪಟ್ಟಣದಲ್ಲಿ ಸ್ಟ್ರೈಕ್ ನಡೀತಾ ಇದೆ, ಹುಣಸೂರಲ್ಲಿ ನಡೀತಾ ಇದೆ. ಏನಿಗೆ ಏನಿಗೂ ಅವ್ರ ಮೇಲೆ ವಿಶ್ವಾಸ ಇರೋದಕ್ಕೆ. ನೋಡಿ, ನಮ್ಮ ರಾಜ್ಯ ನಾಯಕರು ಹೊಂದಾಣಿಕೆ ಮಾಡ್ಕೊಂಡಿರೋ ಸತ್ಯ. ಸರಿಯಾಗಿ ಟಿಕೆಟ್ ಕೊಡದೇ ಇರುವಂಥ ಸಂದರ್ಭ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ನಾವು ಕೂಡ ಕೂಡ ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ನಾವು ಬೇರೆ ನಿರ್ಧಾರ ಮಾಡ್ಕೋಬೇಕಾಯ್ತು. ಬೇರೆ ಏನ್ ಮಾ- ನಾವೆಲ್ಲ ಕ-
ನಿಲ್ಲಿಸ್ತೀರಾ ಅಥವಾ ಜೆ ಡಿ ಎಸ್ ಇಂದ ನಿಲ್ಲಿಸ್ತೀರಾ? ಪಕ್ಷೇತರ ನಿಲ್ಲಿಸಿ ಜೆ ಡಿ ಎಸ್ನವ್ರು ಸಹಾಯ ಮಾಡಿ ಗೆಲ್ಲಿಸ್ತೀರಾ? ಏನು ನಿಮ್ಮ ರಣತಂತ್ರ ಏನು ಅಂತ?
ಪ್ರತಾಪ್ ಸಿಂಹರು ಪಕ್ಷೇತರ ಏನಾರು ನಿಂತರೆ ಒಂದು ಲಕ್ಷ ಓಟ್ ಮೇಲೆ ಗೆಲ್ತಾರೆ. ಅಭಿಮಾನಿಗಳಿದ್ದಾರೆ ಅವ್ರಿಗೆ, ಲೀಡ್ರುಗಳು ಇರಬೇಕು, ಮಾಜಿ ಎಮ್ ಎಲ್ ಎಗಳು ಅವ್ರು ಇವ್ರು ಏನೋ ಅವರವರ ವೈಯಕ್ತಿಕ ಏನೋ ಇರ್ಬೋದು. ಅವ್ರ ಪಕ್ಷೇತರ ನಿಂತರೆ ಒಂದು ಲಕ್ಷ ಲೀಡಲ್ಲಿ ಗೆಲ್ತಾರೆ ನೋಡಿ, ಹಂಡ್ರೆಡ್ ಪರ್ಸೆಂಟು. ಜನ ಬಿ ನೋಡಿ, ಕೆಲವ್ರಿಗೆ ಗೊತ್ತಾಗಲ್ಲ ಲೀಡ್ರುಗಳಿಗೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ನಾವು, ಹಂಡ್ರೆಡ್ ಪರ್ಸೆಂಟ್. ನಾನು ಇಡೀ ನನ್ನ ಜಿಲ್ಲಾ ಪಂಚಾಯತಲ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಜವಾಬ್ದಾರಿ ತಗೊಂಡು ನಾನು ಮಾಡ್ತೀನಿ. ಖರ್ಚು ವೆಚ್ಚ ಬೇರೆ ಪ್ರಶ್ನೆ.
ಯಾಕೆ ನನಗೇನೂ ಇಲ್ಲ, ಮೈಸೂರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾರ್ಯಾರೋ ಮಾಡದೇ ಇರೋ ಸೋಂಬೇರಿಗಳು ಕೊಟ್ಬಿಟ್ಟು ಫ್ಲೈಟಲ್ಲಿ ಹೋಗಿ ಡೆಲ್ಲಿನಲ್ಲಿ ಎ ಸಿ ರೂಮಲ್ಲಿ ಕುಂತ್ಕೊಂಡು ಮಜಾ ಮಾಡೋದಲ್ಲ. ಒಂದು ಲೆಟ್ರ್ ಬೇಡ, ಒಬ್ಬ ಎಂ ಪಿ ಮಹಾರಾಜರ ಮಗ ಗೆದ್ಬಿಟ್ರೆ ಅವ್ರ ಮುಖ ನೋಡಿಕ್ಕಾಗಲ್ಲ. ಬಿ ಜೆ ಪಿಗೆ ಅರ್ಥ, ಬಿ ಜೆ ಪಿಯವ್ರಿಗೆ ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಮಾಡ್ತಾರೆ ಎಲ್ಲ ಇವ್ರ ಬಗ್ಗೆ ಇರೋದೋಗಿ ಹೇಳಿದ್ರೆ ಟಿಕೆಟ್ ತಪ್ಪದೆ ಇನ್ನೇನಾಗುತ್ತೆ?
ಅಂದ್ರೆ ಇವತ್ತೇ ಭವಿಷ್ಯ ಹೇಳ್ತಾ ಇದ್ದೀರಾ, ರಿಸಲ್ಟ್ ಏನು ಬರುತ್ತೆ ಅಂತ. ರಿಸಲ್ಟ್ ಬಂದಿದ್ದೇನೇನೋ ನಾನೇ ಮತ್ತೆ ಬರ್ತೀನಿ ನಿಮಗೆ ಪ್ರಶ್ನೆ ಮಾಡಲಿಕ್ಕೆ.
ಹಂಡ್ರೆಡ್ ಪರ್ಸೆಂಟು ಪ್ರತಾಪ್ ಸಿಂಹ ಅವ್ರಿಗೆ ಕೊಡಲಿಲ್ಲ ಅಂದರೆ ಬರೋದೇ ಕಾಂಗ್ರೆಸ್ಸು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚಾಮುಂಡೇಶ್ವರಿ ಕ್ಷೇತ್ರದ ಜೆ ಡಿ ಎಸ್ ಮುಖಂಡರಾದಂಥ ಬೆಳವಾಡಿ ಶಿವಮೂರ್ತಿರವರ ಮಾತು. ಯಾಕಂದರೆ ವಿಶ್ವನಾಥ್ರವರು ಇಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕುರುಬ ಸಮುದಾಯದ ವಿಶ್ವನಾಥ್ರವರು ದೇವೇಗೌಡರ ಫ್ಯಾಮಿಲಿಯನ್ನು ಗಂಭೀರವಾಗಿ ಲೆಫ್ಟ್ ಟು ರೈಟ್ ಟೀಕೆ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಪ್ರತಾಪ್ ಸಿಂಹ ಅವ್ರಿಗೆ ಓಟ್ ಹಾಕಿದ್ವಿ. ಎರಡನೇ ಟರ್ಮಲ್ಲಿ ಕೂಡ ಅದೇ ಆಗಿತ್ತು. ಆದರೆ ಪ್ರತಾಪ್ ಸಿಂಹ ಕೊಟ್ಟಂಥ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡ್ರು. ಜೊತೆಗೆ ಈ ರಾಜ್ಯವೇ ಮೆಚ್ಚತಕ್ಕಂಥ ಸಂಸದರಾಗಿ ಕೆಲಸ ಮಾಡಿದರೆ ಮೈಸೂರು ಸಾಕಷ್ಟು ಅಭಿವೃದ್ಧಿಯಾಗಿದೆ. ಮುಂದಿನ ಇಪ್ಪತ್ತು ವರ್ಷದ ಆಲೋಚನೆಯನ್ನು ಇಟ್ಕೊಂಡು ಅವ್ರು ಕೆಲಸ ಮಾಡಿದರೆ ಇಂತಹ ಒಬ್ಬ ದಕ್ಷ ರಾಜಕಾರಣಿಯನ್ನ ಸೈಡ್ಲೈನ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಿ ಜೆ ಪಿ ನಾಯಕರು ಭ್ರಮ ನಿರಸನ ಆಗ್ತದೆ. ಇದೇ ರೀತಿ ಇವರ ಒಂದು ವಾತಾವರಣ ಮುಂದುವರೆದ್ರೆ ಇಲ್ಲಿ ಕಾಂಗ್ರೆಸ್ ಗೆಲ್ತಕ್ಕಂಥದ್ದು ಕಾರಣಗಳು ಜಾಸ್ತಿ ಇದೆ. ನಾವು ಅತಿ ಶೀಘ್ರದಲ್ಲೇ ಜೆ ಡಿ ಎಸ್ನ ಮುಖಂಡರುಗಳು ಒಂದು ನಿರ್ಧಾರವನ್ನು ತಗೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಪ್ರತಾಪ್ ಸಿಂಹ ಮನಸ್ಸು ಮಾಡಿ ಪಕ್ಷೇತರವಾಗಿ ಈ ಕ್ಷೇತ್ರದಲ್ಲಿ ನಿಂತರೂ ಕೂಡ ಒಂದು ಲಕ್ಷ ಅಂತರದಿಂದ ಗೆಲ್ತಾರೆ ಅನ್ನೋ ಒಂದು ಸಂದೇಶವನ್ನ ಬಿಜೆಪಿ ನಾಯಕರಿಗೆ ರವಾನೆ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಮೈಸೂರು ಜಿಲ್ಲೆಯಾದ್ಯಂತ ಪ್ರತಿಭಟನೆ ಆಗ್ತಾ ಇದೆ, ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳ ಮುಖಂಡರುಗಳು ಕೂಡ ಪ್ರತಾಪ್ ಸಿಂಹರವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರೆ ನಮ್ಮ ಕ್ಷೇತ್ರಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ. ಆದರೆ ಹೈಕಮಾಂಡ್ ಮತ್ತು ರಾಜ್ಯದ ಕೆಲ ಬಿಜೆಪಿ ನಾಯಕರುಗಳು ಮೈಸೂರು ಜಿಲ್ಲೆ ಎರಡರಿಂದ ಮೂರು ಮಾಜಿ ಶಾಸಕರು ಹೂಡಿದಂತಹ ಷಡ್ಯಂತ್ರಕ್ಕೆ ಜೊತೆಗೆ ಕಾಂಪ್ರಮೈಸ್ ಪಾಲಿಟಿಕ್ಸ್ಗೆ ಪ್ರತಾಪ್ ಸಿಂಹ ಅಂತ ಒಬ್ಬ ಯುವ ರಾಜಕಾರಣಿ ಬಲಿ ಆಗ್ತಿದ್ದಾರೆ ಅನ್ನೋ ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.